ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ hospete ಯ ಸರಸ್ವತಿ ಚಿತ್ರಮಂದಿರದಲ್ಲಿ ಹಾಗೂ ಕರ್ನಾಟಕದ ರಾಜ್ಯಾದ್ಯಂತ ನಮ್ಮ ಅಖಂಡ ಜಿಲ್ಲೆಯ ಸಾಹಿತಿಗಳಾದಂಥ ಕುಮು ವೀರಭದ್ರಪ್ಪ ಅವರ ಕಾದಂಬರಿ ಆಧಾರಿತ ಕುಬುಸ ಅನ್ನೋ ಕಾದಂಬರಿಯನ್ನು ಕಥೆಯನ್ನಾಗಿಸಿ ವಿ ಶೋಭಾ ಅವರು ಹಾಗೂ ಕಾರ್ಯಕಾರಿ ನಿರ್ಮಾಪಕರಾದಂಥ ಭಾರತಿಯವರು, ಗುಂಡಿ ರಮೇಶ್ ಅವರು ಹಾಗೂ ರಘುರಾಮ್ ಚರಣ್ ಅವರು, ಶಿವಮೂರ್ತಿಯವರು ಇವರೆಲ್ಲರೂ ಸೇರಿ ಅದ್ಭುತ ಕಥೆಯನ್ನು ನಿರ್ಮಾಣ ಮಾಡಿ ಒಂದು ಚಿತ್ರವನ್ನು ಮಾಡಿ ಅದನ್ನು ತೆರೆಯ ಮೇಲೆ ಬರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ನಮ್ಮ ಮರೇಮನಹಳ್ಳಿಯ ದುರ್ಗಾದಾಸ್ ಅವರ ಮಗಳು ಹನುಮಕ್ಕ, ದುರ್ಗಾದಾಸ್ ಅಂದರೆ ರಾಜ್ಕುಮಾರ್ ಅವರ ಒಡನಾಡಿಗಳು, ಅಂಥವರ ಮಗಳು ಹನುಮಕ್ಕ ಅವರು ಸಹ ಇದರಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಪಾತ್ರವನ್ನು ನಿರ್ವಹಿಸಿರ್ತಾರೆ. ನಾನು ಸಹ ಆಕೆಯ ಸ್ನೇಹಿತೆಗಾಗಿ ಪಾತ್ರವನ್ನು ನಿರ್ವಹಿಸಿದ್ದೇನೆ. ಅದೇ ಅದೇ ರೀತಿಯಾಗಿ ರಾಮ ರಾಮ ರೇ ಸಿನಿಮಾದ ಪ್ರಖ್ಯಾತ ಹೀರೋ ನಟರಾಜ್ ಭಟ್ ಅವರು ಸಹ ಇದರಲ್ಲಿದ್ದಾರೆ. ಅದೇ ರೀತಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿದಂಥ ಮಹಾಲಕ್ಷ್ಮಿ ಸಹ ಇದರಲ್ಲಿ ಹೀರೋಯಿನ್ ಪಾತ್ರವನ್ನು ಮಾಡಿದ್ದಾರೆ. ಇದೊಂದು ಕೌಟುಂಬಿಕ ಚಿತ್ರ, ಒಂದು ತಾಯಿ ಮಗನ ಸಂಬಂಧದ ಚಿತ್ರ, ಒಂದು ಸ್ನೇಹಿತೆ ಸ್ನೇಹಿತರ ಚಿತ್ರ, ಒಂದು ಕಲಾತ್ಮಕ ಸಿನಿಮಾ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮ ಅಖಂಡ ಜಿಲ್ಲೆಯ ಕಲಾವಿದರು, ಅಖಂಡ ಜಿಲ್ಲೆಯ ಸನ್ನಿವೇಶಗಳು, ಅಖಂಡ ಜಿಲ್ಲೆಯ ಕತೆ, ಅಖಂಡ ಜಿಲ್ಲೆಯ ಕಲಾವಿದರೆಲ್ಲರೂ ಸೇರಿ ಈ ಚಿತ್ರವನ್ನು ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ ಹರಸಿ ಹಾರೈಸಿ, ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸಿ, ಕಲಾವಿದರನ್ನು ಬೆಳೆಸಿ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ರಿ, ನಮ್ಮ ಸಂಸ್ಕಾರವನ್ನು ಬೆಳೆಸ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.